ಬಂದಿದ್ದೀರ ಸರಿ ಹಂಗ?
ಏನ್ ಏನ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನ? ಬೈಯೋದ್ ಬೈಯೋದು ಬೈಯೋದು.
ಬಾಯಿ ಮುಚ್ಚು, ಬಾಯಿ ಮುಚ್ಚು, ಬಿಡ್ಬೇಡ ಬಾಯ.
ಯಾಕಮ್ಮ ಹಿಂಗ್ ಅಳ್ತಿದ್ಯಾ?
ಕೊಡ್ತೀನಿ ಅಂತ ಈ ತರ ಟಾರ್ಚರ್ ಮುದವಿ. ಹಾ, ನಮ್ಗ ಸಾಯಿಸ್ತಿದೆ ಕಣ್ ತಕೋ. ನೋಡ್ಬೇಕಾರ ನನ್ನ ಏನಂದ್ಲು, ನೀನೇ ನನ್ ಸಾಯಿಸೋದು.
ಸುಮ್ನೆ ಇರ್ಬೇಕು, ಬೈಯೋದ್ ಸುಮ್ನೆ ಯಾವಾಗ ನೋಡಿದ್ರು.
ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ.
ಏ ಸುಮ್ನೆ ಇದ್ಬಿಡು ಸರತು, ಮಾಡ್ತೀನಿ ಅಂತ ಈ ತರನ ನೀನ್ ಏನಾರು ನನಗೆ ಒಂದ್ ಗತಿ ಮಾಡ್ತಿದೆ. ನನಗ್ ಗೊತ್ತು, ದೇವ್ರ ಸಾಕ್ಷಿಗಳು ಗೊತ್ತು.
ಯಾಕ
ನಾನು ದೇವ್ರ
ಮೋಸಿ ಹೇಳಮ್ಮ, ಇನ್ನು ಕಣ್ಣೀರ್ ಬತ್ತು.
ಏ
ಇನ್ನೊಸಿ ಹೇಳಮ್ಮ, ಇನ್ನೊಸಿ ಹೇಳಮ್ಮ, ಇನ್ನೊಸಿ ಹೇಳಮ್ಮ. ಹೆಂಗ್ ಕಂಡಿಡ್ಬಿಟ್ಟಿದ್ದು ಪ್ರ್ಯಾಂಕ್ ಅಂತ ಅಮ್ಮ?
ಹಂಗಲ್ಲ ಕಳ, ನಾನು ಯಾತಕ್ಲ ಕಳಿಸ್ತೀನಿ ನಮ್ಮ ಮೈಸೂರ್ಗ? ಹಾ, ಏನೋ ಇದು ಎಂತದ್ ಯಾರೋ ವಿಷ್ಣು ಯಾರೋ ಅವತಾರ ಎತ್ತಾರ ಅಂತಲ್ಲ, ಹಂಗೆ ಎತ್ಕೊ ಬತ್ತಿದೆ ಇಲ್ಲ ಒಂದ್ ದಿನಕ್ಕೂ ಒಂದ್ ಅವತಾರ. ನಾನು ಏನ್ ಮಾಡ್ಕ ಸಾಯ್ಬೇಕು ಅಂತ ಮಾಡಿದ್ದೀನಿ ಹಿಂದೇಸಿಂದ.
ಯಾಕ
ಹಾ, ದಿನಕ್ಕೊಂದೊಂದು ಅವತಾರ ಎತ್ಕ ಎತ್ಕೊಂಡು.
ಇರಮ್ಮ, ಯಾಕಮ್ಮ ಹಿಂಗಾಡ್ತೀಯ? ಆಯ್ತು
ಹಾ, ಏನಾರ ಸಾಯಿಸ್ತಿದೆ ಕಣ್ ತಕೋ. ನೋಡ್ಬೇಕಾರ ನನ್ನ ಏನಂದ್ಲು, ನೀನೇ ನನ್ ಸಾಯಿಸೋದು, ನನ್ ಸಾಯಿಸೋದು.
ಶಶಿಕಲಾ, ಏನಕ್ಕೆ ಹಿಂಗಾಡ್ತಿದ್ಯಾ?
ಅಲ್ಲ, ಇವನು ಒದ್ದೆಯವನ್ನ ಎಳ್ಕಬಾರ್ದಂತೆ ಬಾಮುದೇವಿ, ಇದು ಒಂದ್ ಪ್ರ್ಯಾಂಕ್ ಅಂತ ಅವನ ಸಪೋರ್ಟ್ ಮಾಡ್ಕೊ ಬಂದಿದೆ ಇಲ್ಲ ನೀನು.
ಎಂತ ಕುಳ್ಳ ಕುಳ್ಳ
ಏ
ಅಳ್ಬೇಡ ಇರಮ್ಮ, ಆಯ್ತು.
ಬಿಚ್ಚಾಕು ಮುದವಿ, ನಿಮ್ಮ ಅಪ್ಪ ಬರೋದ್ಕ ಬಿಚ್ಚಾಕ್ಬಿಟ್ಟು ಮೊಕ ತೊಳೆಯಕ್ ಹೋಗಿ ಉಗ್ಗಿಸ್ಕೊಂಡೆ.
ನಾನಿಲ್ಲ, ಅಪ್ಪಂಗ್ ಮಾಡ್ಲೇಬೇಕು. ಸುಮ್ಮನೆ ಹೊಸಿ ಸಪೋರ್ಟ್ ಮಾಡು ನೀನು ಪ್ಲೀಸ್.
ನಾನು ಅದೇ ನಿನ್ ದೇಶ ನಂಗೆ ಗೊಡಿಸ್ಕೋಬೇಕಾಯ್ತಾ ಚಪ್ಲಿ ತಗೊಂಡು.
ಅಮ್ಮ ಏನಾಗಲ್ಲ, ಪ್ಲೀಸ್ ಸಪೋರ್ಟ್ ಮಾಡಮ್ಮ, ಪ್ಲೀಸ್ ಸಪೋರ್ಟ್ ಮಾಡಮ್ಮ ಅಮ್ಮ ಪ್ಲೀಸ್ ಕಣ.
ನಾನು ಯಾವ ಸಪೋರ್ಟ್ನು ಮಾಡಲ್ಲ. ನಿಮ್ಮ ಅಪ್ಪ ನಿಮ್ಮ ಅಪ್ಪ ಬತ್ತ ನೋಡು, ಉಗ್ಗಿ ಉಗ್ಗಿ ಹಾಕಿ ಸುತ್ಬಿಟ್ಟೋಯ್ತಾನ.
ಅಯ್ಯ ಮಕ ಸೇರ್ಸಾಕ್ಬಿಡ್ತೀನಿ ಗಂಡ, ಹೇಳ್ ಕೇಳ್ಬಿಟ್ರೆ ಮಾತ್ರ. ಅಯ್ಯ ಹೇಳ್ತಿದ್ದೀನಿ ಶಿಷ್ಯ, ಸುಮ್ನೆ ಎಷ್ಟ್ ಕಷ್ಟಪಟ್ಟು ನಾವು ಮಾಡಿರೋದು ನಮಗ್ ಗೊತ್ತು.
ನಾನು ಎಲ್ಲ ಸೀರಮ್ ಎಲ್ಲ ತರಳಿದ್ಮೇಲೆ ಎಲ್ಲ ಎಲ್ಲಿ ಮಡಗಿದೆ ಇಲ್ಲ?
ಎಲ್ಲ ತಂದೋನಿ ಕಣಿರಮ್ಮ, ಹಳೆ ಮನೇಲಿ ಮಡ್ಗೋನಿ,
ಎತ್ಕೊಬರಕಪ್ಪ ಹಳಮನ್ಲಿ ಮತ್ತೆ ಎಲ್ಲಿ ಮಡಗಿದೆ ಇಲ್ಲ ಹಳಮನ್ಲಿ?
ಹಳೆ ಮನೇಲಿ ಅದೇ ಕಣಂತೆ, ಕರೆಕ್ಟಾಗಿ ಮಡ್ಗೋನಿ ಕಣ್ಬಿಡಮ್ಮ.
ಎತ್ಕೊಬರಕಪ್ಪ ಆಚರಿ ಹಳಮನೇಲಿ.
ಅಪ್ಪಂಗ್ ಮಾಡವ ಪ್ಲೀಸ್ ಕಣವ, ನಿನ್ ಸಪೋರ್ಟ್ ಇದ್ರೆ
ಅಲ್ಲ ಕಣ್ಣ, ಮಾಡ್ತೀನಿ ನಾಗ ದೇವ್ರಿಗೆ ಹೋಗ್ಬೇಕು. ಇಂಥ ಅಪ್ಸಕ್ನು ನೋಡ್ಕೊ ಬಂದಾರಲ್ಲ, ಇವತ್ತೇ ಇತ್ತಲ್ಲ ನಿನ್ಗ?
ಏನಾಗಲ್ಲ ಬಿಡಮ್ಮ.
ಹಾ, ಇಂಥ ಅಪ್ಸಕ್ನನ್ವ
ಏ ಅಪ್ಸಕ್ನ ಅಲ್ಲ ಕಣಂತ, ಇದೊಂದು ಪ್ರ್ಯಾಂಕ್ ಅಷ್ಟೇ.
ನಿನ್ಗೆಲ್ಲ ಯಾರು ಕೊಟ್ರಲ್ಲ ನಿನ್ಗೆ ಇವು ಪಟ್ಟಿ ಎಲ್ಲ ನಿಂಗ? ಯಾವ ನನ್ನ ಮಗನ ಇದ ಮಾಡ್ಕೊಟ್ಟ ಹಿಂಗ?
ಅವನು ಕೊಳ್ಳೆ ಅಪ್ಪಂಗ್ ಪ್ಲೀಸ್ ಪ್ರ್ಯಾಂಕ್ ಮಾಡವ ಕಣಮ್ಮ, ಸಕ್ಕದಾಗಿ ನಿಜ ಅಂತ ನಂಬ್ಕೊಂಡೆ ತಾನೆ ನೀನು. ಹ್ಮ್ ಏ ಅಲ್ಲಿ ಮಡ್ಗೋ ಇರ
ಆಚೆ ಕಾಂಪೌಂಡಲ್ಲಿ ಕಾಂಪೌಂಡಲ್ಲಿ ಬಿಸಾಕಿದೆ ಇಲ್ಲ?
ಒಳಗದೆ ಒಳಗದೆ ಸು ಮಗ ನೀನೇ ಎತ್ಕೊಂಡ್ಬಿಡಲ್ಲ.
ಹಾ, ಓ ದೇವ್ರೇ, ಹಂಗಣ್ ಕರ್ಕ ನಿನ್ ಮುಸ್ಕ ಬಂದಿ ಬಟ್ಟೆ ಮೇಲೆ ಇದ್ರ
ಏನ ಇಲ್ಲ ಹೆಲ್ಮೆಟ್ ಹಾಕೊಂಡಿದ್ದಿ
ಈಗ ಇದು ಕಾಲು ಇವು
ಏನ ಕಾಲೇನ?
ಇವು ಕೈಯಿನ ಪಟ್ಟಿ ಕಾಲಿನ ಪಟ್ಟಿ ಯಾರು ನೋಡಿ ಉಗ್ಗಿನಿಲ್ವ? ಬಟ್ಟೆ ಎಲ್ಲಿ ತಗೊಂಡು ಯಾವ ಬಟ್ಟೆಗಳು ಏನು ಮಾಡ್ದೆ?
ಹ್ಞೂ ನಮ್ಮ ಕಳ್ಳಿ ಅಂದ್ಬಿಟ್ಟು ಆ ಬಟ್ಟೆ ಪೀಸ್ ಹಾಕ್ಬಿಟ್ಟು ಇನ್ನೊಂದು ಜೊತೆ ಬಟ್ಟೆ ತಗೊಂಡಿದ್ದು ಅರ್ಬನ್ ಟ್ರೆಂಡ್ಸಲ್ಲಿ.
ಎಲ್ಲಿ?
ಅರ್ಬನ್ ಟ್ರೆಂಡ್ಸು.
ಹ್ಞೂ
ಯಾಕಮ್ಮ
ಸರತು ಮಾಡ್ತೀನಿ ಅಂತ ಹಿಂಗೂ ಮಾಡ್ದಾರಲ್ಲ ನಮ್ನ ಯಾಕ್ಲೆ ಹಿಂಗೆ ಹೊಟ್ಟೆ ಉರ್ಸೈ ನೀನು?
ಶಶಿಕಲಾ ಅಳಮ್ಮ.
ಹಾ, ನೀ ಇಷ್ಟು ಹೊಟ್ಟೆ ಉರ್ಸ್ಬೇಡ ಕಣ್ಲ ನಮ್ಮನ್ನ ನೀನು. ಹಾ, ಅತ್ತ ಒಂದೇ ಸತಿ ಸಾಯಿಸ್ಬಿಡು ಸಾಯಿಸ್ಬಿಡು ನನ್ನ. ಈ ಈ ಥರ ಕೊಡ್ಬೇಡ ನಮ್ಗೆ ಟಾರ್ಚರ.
ಯಾಕಮ್ಮ ಹಿಂಗ ಆಡ್ತೀಯ? ಇರಮ್ಮ, ಅಳ್ಬೇಡ ಆಯ್ತು ಶಶಿಕಲಾ. ಅಮ್ಮ
ಕೊಡ್ತೀನಿ ಅಂತ ಈ ಥರ ಟಾರ್ಚರ ಮುದವಿ. ಹಾ, ನಮ್ಗ
ಶಶಿಕಲಾ ಪ್ರ್ಯಾಂಕು ಇರಮ್ಮ. ಮು ಯಾಕಮ್ಮ ಹಿಂಗ ಅಳ್ತಿದ್ಯಾ?
ಹಂಗಲ್ಲ ಕಣ, ನಾನು ದೇವ್ರಿಗೆ ಹೋಗ್ಬೇಕು ಅಂತ ನೀನ ಕಳಿಸ್ತಿ ತಾನೆ ಮೈಸೂರಿಗೆ ಸಾಮಾನು ತಕೊಬರಕಂತ, ಈ ಥರನು ಮಾಡ್ಕೊ ಬಂದಾರ ಈಗ. ಹಾ,
ಪ್ರ್ಯಾಂಕು ಕಣ್ ಇರಮ್ಮ, ಇದ್ಯಾಕಮ್ಮ ಅಳ್ಬೇಡ ಆಯ್ತಿರು. ಅಪ್ಪ ಎಲ್ಲೈತೆ?
ಬಂದ್ರೆ ಮಾತ್ರ ಏನ್ ಮಾಡ್ತಾರೆ ನಿಮ್ಮ ಅಪ್ಪ ಅನ್ನೋದು ಗೊತ್ತಿದೆ.
ಗೈಸ್, ಇನ್ನೊಂದ್ಸತಿ ಈ ಥರ ಪ್ರ್ಯಾಂಕ್ ಮಾಡಬಾರ್ದು. ಪ್ರ್ಯಾಂಕ್ಗೆ ಹಿಂಗೆ
ಸೀರೆ ಇಲ್ಲ
ಸೀರೆ ಒಳಗೆ ಅದ ಗೈಸ್. ಅದಕ್ಕೆ ಗಾಡಿ ನಿಧಾನಕ್ಕೆ ಓಡಿಸಿ. ಇದೊಂದು ಮೆಸೇಜ್ ಅಂತ ತಿಳ್ಕೊಳ್ಳಿ ನೀವು. ಗಾಡಿನ ನಿಧಾನಕ್ಕೆ ಓಡಿಸಿ. ಮನೇಲಿ ಈ ಥರ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ.
ಒಬ್ಬ ಈಗ ಸಾಲಗರ್ ಕಾಲ ಏನು ಸತ್ತೋಗನೆಲ್ಲ ಗೊತ್ತಾ ನಿನ್ಗೆ? ನೀನು ಅಲ್ಲಿ ರೋಡಲ್ಲಿ, ಹ್ಞೂ ಜೈಪುರದ ರೋಡಲ್ಲಿ ಕೋಳಿ ಫಾರಮ್ಮು.
ಇವತ್ತು ಹೆಂಗಾಯ್ತು ಅಂದ್ರೆ, ನಮ್ಮಲ್ಲಿ ಹಿಂಗೆ ಡ್ರೆಸ್ಸಿಂಗ್ ಮಾಡ್ಕೊ ಕುಂತವಿ, ಯಾವನೊಬ್ಬ ಬಂದ್ಬಿಟ್ಟು ಬುಲೆಟ್ ಎಲ್ಲ ಬಿದ್ದದ ಜಡಿ ಕಟ್ಟೈತೆವು.
ಹ್ಞೂ ಅಮ್
ಹ್ಮ್ ನಾವು ಪ್ರ್ಯಾಂಕ್ ಆಕ್ಸಿಡೆಂಟ್ ಮಾಡ್ತಾವೆ, ಅವ್ನು ರಿಯಲ್ ಆಗಿ ಬಿದ್ದೋಗ್ಬಿಟ್ಟ.
ಏನಾಯ್ತು?
ಜಾಸ್ತಿ ಏನು ಏಟಾಗಿಲ್ಲ.
ದೇವ್ರ ಸೀರೆ ಕೊಡಿ ಅಂತ ಕೇಳಲಿಲ್ವಲ್ಲ?
ದೇವ್ರ ಸೀರೆ ಕಣಮ್ಮ ಇದು, ಇನ್ಯಾವ ಸೀರೆಯ?
ಬೇಡ, ನಿಂದ ಅಮ್ಮಯ್ಯ ಬಿಚ್ಚಾಕೊಡು ಸರ್ದು ಬಿಚ್ಚಾಕೊಡು.
ಏನಾಗಲ್ಲ ಇರಮ್ಮ.
ಗಿರೀಶ್ ಹೋಗ್ತಾನೆ ಬಿಚ್ಚಾಕ್ಲಿಗ.
ಗೈಸ್, ನಮ್ಮ ಅಪ್ಪಂಗ್ ಮಾಡ್ತೀನಿ ಇವಾಗ ನೆಕ್ಸ್ಟ್ ಪ್ರ್ಯಾಂಕು. ಇದೇ ಪ್ರ್ಯಾಂಕು. ನಮ್ಮ ಅಪ್ಪನ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋರಿ ರೀ.
ಗಿರೀಶ್ ಹೋಗ್ತಾನೆ, ಬರ್ಬೇಡ, ಹೋಗಿ ಮನೆಗೆ ಹೋಗ್ಬೇಕ ಮೇಲೆ ಹೋಗಿ ಹೊಸ್ಕ ಮನೆಗೆ ಹೋಗಿ ಬರ್ಬೇಡ ಈಗ ಆಯ್ತು.
ಏನ ಗಿರೀಶ್ ಮಾವ?
ಅವ್ನು ಹೋಗೋ ಗಂಟು ಬರ್ಬೇಡ.
ಹೇಗೆ ಗಿರೀಶ್ ಮಾವ ಇದ್ರೆ ನಂದು?
ಅವ್ನು ಬೈತಾನೆ ಹೋಗೋನು ಊರ್ಗೆ ಹೋಗ್ದಂತೆ. ಆಮೇಲೆ ಅದೇ ಒಂದು ಇದು ಮಾಡ್ಕೊ ಕೂತ್ಕೊಂಡನ್ ಹೋಗು.
ಹ್ಮ್ ಸರಿ ಆಯ್ತು ಗೈಸ್, ನಮ್ಮ ಮಾವ ಬರ್ತಾರೆ. ಏನಮ್ಮ ಸುಲಮ್ಮ? ಯಾಕಮ್ಮ?
ನಿಜಕ್ಕೆ ಹೆಂಗ್ ಮಾಡ್ಕೊಂಡಿದೆ, ನಿಜಕ್ಕೆ ಹೆಂಗ್ ಮಾಡ್ಕೊಂಡಿದೆ?
ಏ ಹುಸಿ ಏಟೈತೆ ಅಷ್ಟೇ.
ಹಾ ಹಾ
ಏಯ್, ನೀನ್ ತಲೆ ತಲೆ ಮೇಲೆ ಹೊಡೆದಾಕ್ಬಿಡ್ತೀನಿ, ಮುಚ್ಕೊಂಡಿದ್ಬಿಟ್ರೆ ಗಿದೈತೆ.
ಏನು ಏನು ನನ್ನ ಮಗನಾರೇ ಲೂಸ್ ನನ್ನ ಮಗನಾರ ಏನು ಸೇರ್ಕೊಡೋ ಗಂಡಾಗ ಮಾಡಿದಾರೆಲ್ಲ ಏನು ಮಾಡ್ಬೇಕು ಇನ್ನ? ನಮ್ಮ ಗಂಡಾಗ ಮಾಡಿದಾರೆಲ್ಲ. ಯಾವೂರ ನೀವು? ಯಾವೂರಪ್ಪ?
ಏನ್ ಮೌಸಿ ಕಿತ್ತೋದ್ ನನ್ ಮಗ ಇದಾಗ.
ಇವನ್ ದೇಶದಿಂದ ಆಗಿರೋದು ಇವ್ನು ಒಂದ್ ಕೊಡ್ತೀನಿ ಸರಿ ಒಂದ.
ಕುಂಡ್ರು ಕೊಡಲು ಒಂದು ಕಟ್ಟಿದ್ದೆ ನನ್ನ ಕೈ ಕೊಟ್ಟು.
ಹಾ ಹುಸಿ ಏಟಾಗ್ಬಿಟ್ಟದ.
ಹಾ ನೋಡಲಿ ನೋಡಲಿ, ನೀನು ಹುಷಾರಿಂದ ತೋರ್ಸ್ಕೊಳ್ಳಲ್ಲ ಇವ. ಆ ಬರೀ ಬಾಯಿಗೆ ಹಾಕ ಬರ್ತಾನ. ನಾನು ಇನ್ ಯಾತ್ರ ನೋಡಿನಿ, ದೊಡ್ಡ ತಕ ಹೊಡ್ದೀನಿ, ಇನ್ನೇನು ನೋಡಿನಿ ನಿನ್ಗೂ ನಾನು ಹೋಗು.
ಯಾರ ಸುಮಾರಾಗಿ ಏಟಾಗೋದಕ್ಕೆ ನಮ್ಮ ಅಷ್ಟೇ, ಜಾಸ್ತಿ ಏನು ಏಟಾಗಿಲ್ಲ.
ಎಲ್ಲ
ಹ್ಮ್ ಅಷ್ಟೇ.
ಅಲ್ಲಿ ನೋಡಲ್ಲಿ.
ಹಾ, ಉರಿತದೆ.
ಕಡು ಯಾನೆ ಆಡ್ಕ ಆಡ್ಕ ಬಂದ್ಬಿಟ್ಟಿದೆ.
ಬಣ್ಣ ಹೊಡ್ಕೊಂಡು
ಹಾಂ ಹಾಂ ಏನ್ಲ? ಹಾಂ
ಬುಡಮ್ಮ, ರಿಯಲ್ ಆಗಿ ಆಗಿಲ್ಲ ಕಣಂತೆ ಸುಮ್ಮನೆ.
ಅಲ್ಲ ಇಜಿ ಎಲ್ಲಿ?
ಯಾರಿಗೂ ಹೇಳ್ಬೇಡಂಗಂತ, ಯಾರಿಗೂ ಹೇಳ್ಬೇಡ, ರಿಯಲ್ ಆಗಿ ಆಗಿರೋದು ಅಂತ ನಂಬಿಸಿ ಎಲ್ಲರ ಬಂದ್ ಬಂದ್ ನೋಡ್ಕೋಲಿ.
ಹಾಂ ಹಾಂ ಹ್ಞೂ
ಹ್ಮ್ ನೂರ್ ನೂರು ರೂಪಾಯಿ ಏನಾದ್ರು ಕೊಟ್ಬಿಟ್ಟು ಹೋಯ್ತಾರಲ್ಲ ಆಕ್ಸಿಡೆಂಟ್.
ಅಯ್ಯೋ ನಡ, ನೂರು ರೂಪಾಯಿ ನಾವೇ ಕೊಡು. ನಡಿ, ನೀನೇ ಕೊಡು ನಮ್ಗೆ ಟೀ ಕಾಫಿಗ ತುಕ್ಕುಳ ನನ್ನ ಮೊನ್ನೆ
ಸರಿ ಕೊಟ್ಟು ಬಿಡಪ್ಪ, ಆಯ್ತು.
ಕುಂಬಿ ಹಂಗೆ ಮಾಡ್ಕಲ್ಲೋ, ಹಂಗೆ ಮಾಡ್ಕೊ ಬರ್ಬಾರ್ದು ಕನ್ಸಾರತು, ಹಂಗೆ ಮಾಡ್ಕೊ ಬರ್ಬಾರ್ದು ಹಂಗ.
ಪ್ರ್ಯಾಂಕ್ ಕಣಮ್ಮ ಇದು.
ಏ ಒಂಥರ ಲೂದ್ ಲೂದ್ರಂಗ ಆಡ್ತಿದೆ ನೀನು. ಹಂಗೆಲ್ಲ ಹಂಗೆ ಮಾಡ್ಕೊ ಬಂದ ಮತ್ತೆ ಯಾವತ್ತಲ್ಲ ನಮ್ಮ ಹಣ ಬರ್ಕ ಏನಾರ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು ತಾಯಿ?
ನನಗೆ ಅದೇ ಇದಾಗೋಯ್ತು ನೋಡಿದ ಯಾವ್ದೋ. ಆ ಸರತ್ ಹಿಂಗ್ ಯಾವತ್ತೂ ಹಿಂಗ್ ಮಾಡ್ಬಾರ್ದು ಕಣ್ ಸರತ್, ದೇವ್ರ ಹಣೆಗೂ ಹೇಳ್ತಾವ್ನಿ ಇದೇ ಕೊನೆ ಲಾಸ್ಟು.
ಹಾ ಏನ ಇದು ಹಿಂಗ ಆಡ್ತಾ ಅಡ್ಕೆಟ್ಟದು ಇದು?
ಸರಿ ಇರಮ್ಮ, ಆಯ್ತು.
ಏನ್ ಸರಿ ಅಮ್ಮ, ಹಿಂಗ್ ಕೊಟ್ಕೊ ಹಿಂಗ ಊರ್ ಮೇಲೆ ಊರ್ ಬಿಲ್ಲಿ ಸ್ಯಾನ್ ಏನ್ ಅನ್ಕೊಂಡಿಂಗ
ಫೈನ್ ಗಿಟ್ಟಾಕ ಹಂಗೆ ಆಗ್ತದ.
ಅಂದ್ರ ಅಲ್ಲಿ ಹೋಗು. ಅದಕ್ಕೆ ಅದಕ್ಕೆ ಹಿಂಗ ಹಾಕ ನಿಂತಿರೋದು ನನಗ್ ಗೊತ್ತಿಲ್ವಾ? ಅದಕ್ಕೆ ದೊಣ್ಣ ತಕ ಮಡ್ಗಕ್ ಹೋಗಿದೀವಿ ಒಂದಿನ. ಆ ತಗೆ ಮಾವ್ ತಗೆ ಅಂದ ತಿಕ್ಕ ಕಟ್ ಮಡ್ದೀವಿ ಅಂದ.
ಜೂಲಮ್ಮ
ಇಲ್ಲ ತಗ್ದಾಕ್ಲ ನಿಮ್ಮ ಅಪ್ಪ ಬಂದ್ರೆ ನಮ್ ನಮ್ಗೆ ಯಾಕೆ ಅಟ್ಲಿ ನೆಮ್ಮದಿ ಕೊಡಲ್ಲ ಕಣಕೋ, ಬರೀ ನಮ್ ಬೀದಿ ಆಗೋಗದ ಸುಮ್ನಿರು.
ಏನಾಗಲ್ಲ ಕಣಿ, ಇರಮ್ಮ ಸುಮ್ನೆ.
ಬ್ಯಾಡ ಕಳ್ಳಿ, ಹಿಂಗ ಹಾಕ ಬರ್ಬಾರ್ದು ಕಳ್ಳಿ, ಇದು ಅಪ್ಸಕ್ನ ಇದು ಈ ತರ.
ಲವ್ ಹಾಪ್ಸಕ್ನ ಆಯ್ತ ತಾಗಿ.
ಮೋ ಏನಿಲ್ಲ ಏನಿಲ್ಲ ಕಣಣ್ಣ,
ಮತ್ತೆ ಸುಂಗಿ ಯಾಕ ಹಂಗ ಅವ ಮನೆಯವ್ರನ್ನ ಯಾಕ ಹಂಗ ಇದ್ ಮಾಡ್ದೆ ಇಲ್ಲಿ?
ಸುಮ್ಮನೆ ಒಂದು ಪ್ರ್ಯಾಂಕು ಅಷ್ಟೇ, ಏನೂ ಆಗಿಲ್ಲ ಜಾಸ್ತಿ. ಚೆನ್ನಾಗಿ ನಿಜ ಅಲ್ಲ ಕಣಣ್ಣ, ಇದು ಸುಮ್ಮನೆ ಕಟ್ಕೊ ಬಂದಿರೋದು ಅಷ್ಟೇ.
ಬಿಡು ಬಿಡು. ಹ
ನಮ್ಮ ಅಪ್ಪಂಗೆ ಹೇಳ್ಬೇಡಿ, ನಮ್ಮ ಅಪ್ಪಂಗೆ ಮಾಡಬೇಕು.
ಹ
ಹ್ಮ್ ಸುಮ್ಮನೆ ಹಂಗೆ ಹಾಕ ಬಂದಿರೋದು ಅಷ್ಟೇ.
ನಿಮ್ಮ ಅಪ್ಪ ಏನ್ ಎಂಬತ್ತಪ್ಪ ಎದ್ನಲ್ಲ ಕಣ, ಬಾ ಎದ್ದು ಬೀಚ್ಕ ಬಿಚ್ಚ ಮನಿಕ ನಾಟ ಆಡ್ತೇವೆ ಎದ್ದು ಬಂದು.
ಈ ರಾಮ ಸುಮ್ಮನೆ
ಅದೇ ಕಂಗಡ್ದೆಯೋ? ಇಲ್ಲ, ಈ ಅದು ತಲೆಗ ಇದ್ ಮಾಡ್ಕೊ ಬಂದಿದ್ದಿಲ್ಲ, ಮೂಗು ಮೂಗು ಇದ್ಕ ಅದೇನೋ ಹಿಂಗ್.
ಏನಿಲ್ಲ ಕಣಂಕ,
ಜಾಸ್ತಿ ಓವರ್ ಆಗೋಯ್ತು ಕಣ ಇದು.
ಬಾ ಈ ರಾಮ ಸುಮ್ಮನೆ ಏನಿಲ್ಲ ಕಣಣ್ಣ, ಸ್ವಲ್ಪ ಅಷ್ಟೇ.
ಯಾಕೆ ಬಿದ್ದೀಯಾ?
ಬಿದ್ದಿಲ್ಲ ಕಣಣ್ಣ, ಸುಮ್ಮನೆ ಕಟ್ಕೊ ಬಂದಿರೋದು ಪ್ರ್ಯಾಂಕು ಇದು.
ಹಾ ಅದೇ.
ಹ್ಮ್ ಗೈಸ್ ಎಲ್ಲ ಒಬ್ಬೊಬ್ರಾಗಿ ನೋಡ್ಕೊ ನೋಡ್ಕೊ ಬರಕ್ ಬರ್ತಾವ್ರೆ. ಇಲ್ಲಿ ನೋಡಿ ಏನಾಗಿಲ್ಲ.
ಹಾ ಹಾ.
ಹ್ಮ್ ಜೋಡಿ ಕಟ್ಟಿದ್ದವು
ನೆಂಗ್ಲೆ ಬಿದ್ದ.
ಹಿಂಗಾಕ ಸುಮ್ಮನೆ ನಿನ್ ಕೆಲಸ ಏನಿದೆ ಅಷ್ಟು ನೋಡು.
ಹ್ಮ್. ಹಾ.
ಏನಿಲ್ಲ ಕಣಪ್ಪ,
ಎಲ್ಲ
ಏನಿಲ್ಲ ಕಣಪ್ಪ, ಸ್ವಲ್ಪ ಏಟಾಗದೆ ಅಷ್ಟೇ ಅಷ್ಟೇ ಅದೇ ಕಣಪ್ಪ, ಅಷ್ಟೇ.
ಎಲ್ಲಿಯ ಎಲ್ಲಿಯ ಏನ?
ಇದೆಷ್ಟೇ ಕಣಪ್ಪ ಏಟಾಗಿರೋದು?
ಮುಂದೆ ಈಗ ಹೋಗ್ತಾರ ಬನ್ನಿ, ಯಾವ ಏಟು ಆಗಿದೆ ಮಾಡ್ತಿ ಅಂತ ಹಿಂಗು ಮಾಡ್ಕೊಂಬಂದಾರ. ಆ ವಡಿ ವಡಿ ತಿರ್ಸ್ಕೊಂಡಾರ ಒಂದ ಆ ಹಿಂಗುವ.
ಏಯ್. ನೋಡ ನೀನು ಅಲ್ಲಿ
ಏನಾಗಿಲ್ಲ ಕಂದ್ಬಿಡು.
ಕಿತ್ತೇಸಿ ನೋಡೋದು ಏನಾಗಿತ್ತು ನೋಡೋ.
ಮುದೈಗ ಮಾರ್ಕೆಟ್ ಮುದೈಗ ಒಂದ್ ಚೌಕ ತಗೊಳಕ್ ನಾವ್ಗ.
ಏಯ್
ಏ ಬಿಡ ಸುಮ್ನೆ
ಹಿಂಗು ಹಿಂಗು ಮಾಡ್ರ ಮುದೈಗ.
ಸಪೋರ್ಟ್ ಮಾಡು ಅಂದ್ರೆ ಈಗ ಯಾಕಮ್ಮ ಹಿಂಗ ಆಡ್ತೀಯ?
ಏ ಮುದವಿ ನಂಗೆ ಇದಂತೆ.
ಏ ಅನ್ಕಂದೆ ಹೇಳು, ನೆಗ್ದಾಗ್ಲೇ ಬಂದಾಗ್ಲೇ ನೆಗಿತಿದ್ಲು ನಾನು ಅನ್ಕಂದೆ, ನಂಗೆ ಗೊತ್ತಾಯ್ತು ಅಂತ.
ನೀನೇ ಸೀರಿಯಸ್ ಆಗಿ ಹೋದ್ ನೀನ್ ತಕಂದ್ರೆ ನಾನು ನೆಗ್ದಾಡು.
ಅಮ್ಮ ನೀನ್ ಆಡ್ತೀಯ ಕಣಮ್ಮ, ಸಪೋರ್ಟ್ ಮಾಡು ಅಂದ್ರೆ.
ಏ ಮುಚ್ಕೊಂಡ್ ಬಾ ಮುದವಿ, ಅದೇ ನೋಡಿಲ್ಲ ಒಂದ್ ಮುಂದೆ ಒಂದ್ ದಿನ ಮುಚ್ಕೊಂಡಿನ ಹುಡ್ಗ ಏನೋ ಆಟ ಈ ತರ ಈ ರೀತಿಯಾಗಿ ನಾವು ಒಂದ್ಸಲ ಹೇಳೋದು ಅರ್ಥ ಆಗಲ್ಲ ಹಿಂಗ ಹೇಳ್ತಾ ಇದ್ವ.
ಅದೇನೋ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾಡ್ತಾನೆ ಇವ.
ಹಾ ನಿಂಗಣ್ಣ ಅವರೆಲ್ಲ ಕೂತ್ಕೊಂಡು ತಿಮ್ಮಣ್ಣ ಮಗನ್ಗೆ ಆಕ್ಸಿಡೆಂಟ್ ಆಗಿದ್ದಂತ ಆಗಿದ್ದಂತ ಜಗದ ಮೇಲೆ ಹೇಳ್ತಾ ಕೂತಾನೆ. ಆಗ ಇವರು ಸಿದ್ದಪ್ಪ ಜನ
ಯಾವೆಲ್ಲ ಹೊಸದಿದೆ.
ಅಪ್ಪ
ಇದೇನ್ ಕೇಳ್ತಾವನ ಅಲ್ಲ ಶ್ವೇತ ಮಗ ಬಂದ ನಾವು ಜೊತೆ ಹಾಕೊಂಡು
ಅಪ್ಪ ನಿಜ ಏಟಾಗದೆ ಕಣಪ್ಪ.
ಏ ಇಬ್ರು
ಹೋಗು ನನಗೆ ಬರ್ತೀವಿ ಅವನ್ ತಾನೇ ಈ ಸತಿ ಹೋಗು ಶ್ವೇತ ಮಗ
ಅಪ್ಪ ಅಪ್ಪ ನಿಜ ಏಟಾಗದೆ ಕಣಪ್ಪ.
ಎಲ್ಲ
ಮುಂದಗ ಮದಿ ಜಾಸ್ತಿ ಹೋಗ.
ಏ ಇರು ಸುಮ್ಗ, ನೀನ್ ಯಾತಕ್ಕೆ ಹಂಗಾಡ್ದ? ಏ
ಅಲ್ಲಿ ಇವ್ರ ಎತ್ಕಿಂತ ಎತ್ಲಿ ಕೊಡ
ಸುಮ್ಮಿರು ಮಂತ ಸುಮ್ಗ, ಏನ್ ಎತ್ಲಿ ಕೊಟ್ರು?
ನೀವಿಬ್ರು ಯಾಕಪ್ಪ ಹಿಂಗ್ ಜಗಳ ಆಡ್ತಿದ್ದೀರಿ? ಇರಪ್ಪ ಸುಮ್ನೆ.
ಮೇಡಮ್.
ಅಪ್ಪ ಹುಸಿ ಕೇರ್ ಮಾಡಪ್ಪ, ಏನಾಯ್ತಪ್ಪ ಅಂತ. ಡ್ಯಾಡಿ
ಅಲ್ಲಿ ಶ್ವೇತನ ಮಗನ ಜೊತೆಗೆ ಹೋಗೋಣ.
ಮಾವ ಏನಾಗಿಲ್ಲ ಕಣ, ಹೋಗೋ ಪ್ರ್ಯಾಂಕು ಅಷ್ಟೇ. ಅಪ್ಪ
ಪ್ರ್ಯಾಂಕು ಜಾಡ್ಸ್ ಒದ್ರ ಜಾಡ್ಸ್ ಒದ್ರ.
ಹುಸಿ ಕೇರ್ ಮಾಡಪ್ಪ, ಏನಾಯ್ತಪ್ಪ ಏನಾಯ್ತಪ್ಪ ಏನಾಯ್ತು ಚಿನ್ನು ಪುಟ್ಟಿ ಅಂತ ಈ ತರ ಚಿನ್ನು ಮರಿ ಅಂತ ಕೇರ್ ಮಾಡಪ್ಪ.
ಏನ್ ಕೇರ್ ಮಾಡ್ದ ನಡಿ ಸುಮ್ಗ ನಿನ್ಗ. ಏ
ಹಿಂಗ್ ಕ್ಯಾನ್ ಹತ್ಕೊಂಡ್ ಬಂದ್ಬಿಟ್ರೆ ನಾನು ಅಳ್ತೀಯ ಅನ್ಕಂಡೆ ಕಣಪ್ಪ, ಅಟ್ಲೀಸ್ಟ್ ಅಳ್ತೀಯ ಅನ್ಕಂಡೆ ಕಣಪ್ಪ. ಒಂಚೂರು ಅಳ್ಳಿಲ್ವಲ್ಲಪ್ಪ. ಅಪ್ಪ ವಜ್ರಮುನಿ ಅಪ್ಪ, ಅಪ್ಪ ಏನಾಗಿಲ್ಲ ಬಿಡಪ್ಪ, ಪ್ರ್ಯಾಂಕ್ ಕಿತ್ತಾಕ್ತಾನೆ ನೋಡಪ್ಪ ಇಲ್ಲಿ. ವಾ ಗೈಸ್ ಸಿಗಾಕೊಂಡ್ಬಿಟ್ಟಿತ್ತು. ಏನಾಗಿಲ್ಲ ಕಣ,
ಆ ಸರಿ ಆ ಸರಿ ಮಾಡ್ಕೋಬೇಕು ಅಂತ ಈ ತರ ಮಾಡ್ದೆ ನೀನು.
ಈ
ಅವೆಲ್ಲ ಟ್ರೆಂಡ್ ಕಣಣ್ಣ.
ಯಾವ ಟ್ರೆಂಡ್ ಅದು?
ಇಲ್ಲಿ ನೋಡಪ್ಪ, ಏನಾಗಿಲ್ಲ ಕಣಪ್ಪ. ಕತ್ತೆ ನನ್ನ ಅವತಾರ ನಾನೇ ನೋಡ್ಕೊಂಡ್ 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 ಸಾಕಾಗಿತ್ತು ಗೈಸ್. ಎಲ್ಲ ಬಿಸಾಕ್ಬಿಡ್ತೀನಿ ಇವಾಗ. ಓ ಇವಾಗ ಕರೆಂಟ್ ಬಂತು,
ಶುಂಠಿ ಹಾಕ್ತೀನಿ
ಎಲ್ಲ ಪೂರ್ತಿ ಬಿಚಾಕೈತ್ ಗೈಸ್.
ಮತ್ತೆ ನಮ್ಗೆ ಸಾಕಾದಂಗ ನೋಡಪ್ಪ, ನಾವೇ ಶೋಚನೀಯ ಸ್ಥಿತಿಲಿ ಇರೋದು.
ಏನಿಲ್ಲ ಕಣ್ ಬಿಡಪ್ಪ, ಸುಮ್ಮನೆ ಪ್ರ್ಯಾಂಕ್ ಮಾಡಿಲ್ಲ ಅಷ್ಟೇ.
ಹ್ಮ್ ಪ್ರಾಂಕು ಅಂತ ಡೋಂಗಿ ಕೆಲಸ ಮಾಡಬಾರ್ದು.
ಅದೇ ಸೀರಿಯಸ್ ಆಗಿದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀನಿ ಅಂತ ತಿಳ್ಕೊಳಕ್ ಮಾಡ್ದಿ ಕಣಪ್ಪ. ನೀನೇನಪ್ಪ ಸೀರಿಯಸ್ ಏನಿಲ್ಲ. ಅಕಸ್ಮಾತ್ ಸೀರಿಯಸ್ ಆಗ್ಬಿಟ್ಟಿದ್ರೆ ಏನ್ ಮಾಡ್ತೀಯಪ್ಪ? ಅಳ್ತಿದ್ಯಾ ಹುಸಿಯಾರ? ಗೈಸ್ ನಮ್ಮಪ್ಪ ನಿಜವಾಗ್ಲೂ ಅಳ್ತಿರ್ಲಿಲ್ಲ. ನಾವು ಹೋಗ್ಬೇಕಾದ್ರೆ ಅಳೋದು ಒಂದ್ ಅರ್ಧ ಗಂಟೆ, ನಮ್ಮಪ್ಪ ನಿಜವಾಗ್ಲೂ ಅಳ್ತಿರ್ಲಿಲ್ಲ. ಅಳ್ತಿರ್ಲಿಲ್ಲ ಅಲ್ಲಪ್ಪ?
ಒದ್ರ ಚಾರ್ಜ್ ಎಷ್ಟು ಮರ್ಯಾದೆಯಿಂದ ನಡಿ ಸುಮ್ಗ.
Guys, prank went wrong. ಈ ಪ್ರ್ಯಾಂಕ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಇದೊಂಥರ ಮೆಸೇಜ್ ತರ ಕೊಡಕ್ ಮಾಡಿದ್ದು ಗೈಸ್ ನಾನು. ನೀವು ಗಾಡಿಲಿ ಹೋಗ್ಬೇಕಾದ್ರೆ ಸ್ಪೀಡಾಗಿ ಹೋಗ್ಬೇಡಿ, ಅಪ್ಪ ಅಮ್ಮ ಈ ಥರ ಮನೇಲಿ ಕಾಯ್ತಾ ಇರ್ತಾರೆ. ಯಾವಾಗಲೂ ಸ್ಲೋ ಆಗಿ ಓಡಿಸಿ, ನಿಮ್ಮ ಜೀವ ನಿಮ್ಮ ಕೈಯಲ್ಲಿ ಗೈಸ್. ಟಾಟಾ ಬಾಯ್ ಬಾಯ್. ಇವನ್ ನೋಡಪ್ಪ ಭಾರಿ ಸೀರಿಯಸ್ಸು, ದೊಡ್ಡ ದೊಡ್ಡ ಸೀರಿಯಸ್, ದೊಡ್ಡ ಇವನಂಗ್ ಬತ್ತವನೆ ನಂಗೆ ಹೊಡಿಯಕ್ಕೆ ನೋಡುಮೋ ಓ ಓ ಅನ್ಕೊಂಡು.
ಎಂತ ಲೂಸ್ ಮುಂಡೆ ಉಟ್ಕೊಂಡಿತ್ತು ನೋಡೋದು.
ಮತ್ತೆ ನೀನ್ ಹಂಗ ಆಡಿದ್ರೆ ಏನ್ ಬಿಟ್ಟಾರ ಎಲ್ಲ ಹುಡುಗಾಟ ಹುಡುಗಾಟ ಎಲ್ಲ ಬಾ ಆಮೇಲೆ ಆಟ ಆಟಕ್ಕೆ ಇರೋರ್ಗೆ ಏನ್ ಮಾಡೋದು?
ಹ್ಮ್ ಹಾರ್ಟ್ ಅಟ್ಯಾಕ್ ಇರೋರ ಮಟ್ಟಿಲಿ ಯಾರು ಇಲ್ವಲ್ಲ, ಏನ್ ಭಯ ಪಡ್ಬೇಡ. ವರ್ಷಿದ್ ಬರಲ್ಲ ಬಂದ ಇಲ್ಲ ಇಲ್ಲಿಂದ.
ಏನ್ ಇಲ್ಲೇ ಇದ್ದೇನಂತ?
ಚುಂಚನಗಿರಿ ಕಪ್ಪೈತೆ.
ಗೈಸ್ ನಾಳೆ ಚುಂಚುಂಗಿರಿಗೆ ಹೋಯ್ತಾವಿ ಗೈಸ್ ನಾವು.
ಮಾಡ್ಕೊಂಬಂದಿಲ್ಲ ಸರಿಯಾದ? ಹಾ, ನನಗೆ ದೇವ್ರಿಗೆ ಹೋಗ್ಬೇಕು ಅಂತ ನಾನು ಹೇಳಿದ್ನಲ್ಲ, ಹಂಗೆ ಮಾಡ್ಕೊಂಬಂದಿಲ್ಲ ಸರಿ.
ಸುಮ್ನೆ ಇರ್ಬೇಕು, ಬೈಯದ್ ಸುಮ್ನೆ ಯಾವಾಗ ನೋಡಿದ್ರು.
ಆ ಅದ್ ಮಾಡ್ಕೊಂಬಂದಿದ್ದೀರ ಸರಿ ಹಂಗ?
ಏನ್ ಏನ್ ಮಾಡ್ಕೊಂಡ್ ಬಂದ್ಬಿಟ್ಟಿದೀನ?
ಹಂಗ ಮಾಡ ಹಂಗ ಅದು ಒಂದು ಪ್ರಾಕ, ಅದು ಒಂದು ಪ್ರಾಕ ಅದು. ಹಾ,
ಸುಮ್ನೆ ಇರ್ಬೇಕು, ಬರೀ ಬೈಯದ್ ಬೈಯೋದು ಬೈಯದ್ ಬೈಯೋದು
ಬಾಯಿ ಮುಚ್ಚು, ಬಿಡ್ಬೇಡ ಬಾಯ. ನಿನ್ ಬಾಯಿಗಾರಿ ಎದ್ರಕೊಳ್ಳಲ್ಲ ಕಣ ಇಲ್ಲಿ.
ಹೇಳ್ತವನೇ ಅಲ್ಲಿ ಕಾರಂಗ್ ಆಗದೆ ಅಂತ ಸುಮ್ನೆ ಇರ್ಬೇಕಲ್ಲಿ.
ನಾನು ಅದ್ ಕೇಳ್ತಾ ಇಲ್ಲ ಕಣ್ಣ, ನೀನ್ ಮಾಡ್ಕೊಂಬಂದಿದ್ದೇನಿಲ್ಲ ಅವತಾರ.
ಏನು
ನೀನ್ ಮಾಡ್ಕೊಂಬಂದಿದ್ದ ಅವತಾರ ಏನು ಸರಿಯಾದ ಅವತಾರ?
ಸರಿ ನಡಿ ಆಯ್ತು, ಅದ್ಯಾಕೆ ಹಿಂಗ ಆಡ್ತೀಯ ಇವಾಗ?
ನಿನ್ ಗಂಟ್ಲಿಗೇನು ಯಾರು ಎದ್ರಕೊಳ್ಳೋರಿಲ್ಲ ಇಲ್ಲಿ.
ನಾ ಯಾವ ಊಟನ ಮಾಡಕಂಡು ಹೋಗು, ತಿನ್ಕ ಮನಿಗೆ ಹೋಗ್ ನೀನೆ. ಸೈಕ್ ಮಾಡ್ಬೇಡ ನಂಗೆ, ಸುಮ್ಮನೆ ಹೊಂಟೋಗು. ಗೈಸ್ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಒಬ್ರು ಕಾರ್ ಕೊಡ್ತೀನಿ ಅಂತಂದಿದ್ರು. ಅವರು ಏನೇನೋ ಹೇಳಿ ಕ್ಯಾನ್ ರೀಸನ್ ಇಂದಾಗಿ ಅದು ಕ್ಯಾನ್ಸಲ್ ಆಗೋಯ್ತು ಗೈಸ್. ಅದಕ್ಕೆ ನಮ್ಮ ಅಮ್ಮನೂ ಬೇಜಾರು ಮಾಡ್ಕೊಬಿಟ್ಟವ್ರೆ, ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ನೀನ್ ಹಿಂಗ್ ಮಾಡ್ದಿಯಲ್ಲ ಅಂತ ಸಿಕ್ಕಾಪಟ್ಟೆ ಸೈಕ್ ಆಗ್ಬಿಟ್ಟವ್ರೆ ಗೈಸ್ ನಮ್ಮವ್ವ. ಅದಕ್ಕೆ ಬಾಯಿಗೆ ಬಂದಂಗೆ ಬೈತಿತ್ತು, ನಾನು ಉಗ್ಸ್ಕೊತಿದ್ದೆ. ಈ ಸೈಕ್ ಆಗಿರೋ ಟೈಮಲ್ಲಿ ಆಕ್ಸಿಡೆಂಟ್ ಪ್ರ್ಯಾಂಕ್ ಬೇರೆ ಮಾಡ್ಬಿಟ್ಟು ಅದು ಇನ್ನೂ ಜಾಸ್ತಿ ನೋವು ಮಾಡ್ಬಿಟ್ಟೈತೆ ಗೈಸ್ ಅವ್ರಿಗೆ. ಡ್ಯಾಡಿ ಸಾರಿ ಕಣಪ್ಪ, ಕ್ಷಮಿಸ್ಬಿಡಪ್ಪ
ಏನಪ್ಪ ತೂ ಈ ತರ ಎಲ್ಲ ಮಾಡ್ಬೇಡ, ಯಾವ ಚಾನ್ಸ
ಅಮ್ಮ, ಸಾರಿ ಕಣಮ್ಮ.
ಏ ಹೋಗು ಸುಮ್ಮನೆ ಎದ್ದು ಮೇಕ.
ಶಶಿಕಲಾ ಸೀರಿಯಸ್ ಆಗಿ ಸಾರಿ ಕಣಮ್ಮ. ಅಮ್ಮ
ಏನ್ ಗೊತ್ತಾ ಇರು, ನಾನು ನಾನು ಮಾತಾಡ್ತೀನಿ. ಯಾರಾದ್ರೂ ಇದೇನು ಇದೇನೋ ಹೇಳ್ತಾರಲ್ಲ, ಅಜ್ಜಿ ಕತೆ ಆಗೋಯ್ತ, ಯಾರು ನಿಜ ನೆಂಬಲ್ಲ.
ಹ್ಮ್
ಮನ್ಸನ್ಗ ನಿಜ ಮಾತಾಡ್ಬೇಕು.
ಅಪ್ಪ ಇದು ವಿಡಿಯೋಗೋಸ್ಕರ ಮಾಡೋದು ಕಣಪ್ಪ.
ವಿಡಿಯೋಗೋಸ್ಕರ ಮಾಡಿದ್ರುವ ಈ ತರ ಮಾಡ್ಬೇಡ. ಈಗ ನಮ್ಗೆ ಎಷ್ಟು ಟೆನ್ಷನ್ ಆಯ್ತು ಟೆನ್ಷನ್ ಆಯ್ತು ಹೇಳು ಮಂತ. ನನ್ ನಿನ್ಗೆ ಇವನು ಅಂಬಾರಿ ಹೇಳ್ದ, ಇದು ಪ್ರಾಂಕ್ ಮಾಡೋಣ ನಿನ್ ಮಗ ಅಂತ.
ಸರಿ ಬಿಡಪ್ಪ ಆಯ್ತು ಸಾರಿ ಅಮ್ಮ.
ಹಂಗೆಲ್ಲ ಮಾಡ್ಬೇಡ ಕಣ.
ಅಪ್ಪ ಸ್ಪೋರ್ಟ್ ಇವಾಗ ತಗತ್ತಲ್ಲ ಹಂಗ ತಗಮ್ಮ. ಶಶಿಕಲಮ್ಮ ಅಮ್ಮ ಅಮ್ಮ
ಒಳ್ಳೆ ನಡವಳಿಕೆ ಕಲಿ ಫಸ್ಟು.
ಅಮ್ಮ ಅಮ್ಮ
ದೇಶದಲ್ಲಿ ಒಳ್ಳೆ ಸಂಸ್ಕೃತ ಕಲಿ.
ಅಮ್ಮ ಸಾರಿ ಕಣಮ್ಮ.
ಸಂಸ್ಕೃತ ಕಲಿತ್ರೆ ದೇಶದಲ್ಲಿ ಏನ್ ಬೇಕಾದ್ರೂ ಜಯಿಸ್ಬೋದು. ಮನ್ಸನ ಒಳ್ಳೆತನ ಸಂಸ್ಕೃತ.
ಸರಿ ಸಾರಿ ಅಮ್ಮ, ಸಾರಿ ಕಣಮ್ಮ, ಅಳ್ಬೇಡ.
ತೀಟ್ ಬಂದೈತೆ ನಿಂಗ.
ಒಂದ್ಸತಿ ಹತ್ಬಿಟ್ಟವ್ರೆ ಗೈಸ್, ಇನ್ನೊಂದ್ಸತಿ ನಮ್ಮ ಅಮ್ಮ ಅಳಲ್ಲ ಅಂದೆ. ಅಪ್ಪ ಸಾರಿ. ಯಾಕಪ್ಪ ಅಮ್ಮನ್ಗೆ ಹಂಗ್ ಲುಕ್ ಕೊಡ್ತಿದ್ಯಾ? ಗೈಸ್, ನಿಮಗೂ ಏನಾದರೂ ಈ ಇದರಿಂದ ಬೇಜಾರಾಗಿದ್ರೆ ದಯವಿಟ್ಟು ಸಾರಿ ಗೈಸ್, ಕ್ಷಮಿಸಿ. ಇದನ್ನ ಒಂದು ಮೆಸೇಜ್ ಆಗಿ ತಗೊಳ್ಳಿ, ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ ಅಷ್ಟೇ. ಮೆಸೇಜ್ ಏನು ಅಂದ್ರೆ, ಇದರಲ್ಲಿ ನೀವು ಯಾವಾಗಲೂ ಗಾಡಿನ ಸ್ಪೀಡಾಗಿ ಓಡಿಸ್ಬಾರ್ದು. ಆಕ್ಸಿಡೆಂಟ್ ಆದ್ರೆ ನಿಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you guys.